ಇವತ್ತು ನಾನು ಅಲಸಂದಿ ಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಅಲಸಂದಿ ಕಾಳು ಹುಳಿ ಇದನ್ನು ವಾಶ್ ಮಾಡ್ತೀನಿ ಒಂದು ಟೂ ಟೈಮ್. ಬೆಳಗ್ಗೆ ನೆನೆ ಹಾಕಿದ್ದು, ಇವಾಗ ನೈಟು ಸಾಂಬಾರು ಮಾಡ್ತಾಯಿದ್ದೀನಿ. ಚೆನ್ನಾಗಿ ನೆಂದಿದೆ ಕಾಳು. ಅಲಸಂದಿ ಕಾಳು ಹುಳಿ ಮಾಡೋಕ್ಕೆ ಬೇಕಾದ ಮಸಾಲ ಪದಾರ್ಥ: ತೆಂಗಿನಕಾಯಿ, ಅಲಸಂದಿ ಕಾಳು ಹುಳಿಗೆ ತರಕಾರಿ ಎರಡು ಆಲೂಗಡ್ಡೆ, ಎರಡು ಬದನೆಕಾಯಿ ಸಾಕು. ನೋಡಿ, ಕಾಯಿ ತುರ್ದು ಹಾಕಿದ್ದೀನಿ ಮಸಾಲೆಗೆ. ಎರಡು ಈರುಳ್ಳಿ ರುಬ್ಬಕ್ಕೆ, ಎರಡು ಈರುಳ್ಳಿ ಉದ್ದುದ್ದ ಕುಯ್ದಿದ್ದೀನಿ, ಇದು ರುಬ್ಬಕ್ಕೆ. ನೋಡಿ, ಜಾರ್ಗೆ ಹಾಕಿದ್ದೀನಿ ಈರುಳ್ಳಿ ಎರಡು ಕಟ್ ಮಾಡಿ. ಎರಡು ಟೊಮೆಟೊ ಹಾಕಿದ್ದೀನಿ ಎರಡು ಕಟ್ ಮಾಡಿ. ಕೊತ್ತಂಬರಿ ಸೊಪ್ಪು ಹಾಕಿದೆ, ಜೀರಿಗೆ ಹಾಕಿದ್ದೀನಿ. ಸಾಂಬಾರು ಪುಡಿ ಇದು ನಾನೇ ಮನೇಲಿ ಮಾಡ್ಕೊಂಡಿರೋದು. 2 ಸ್ಪೂನ್ ಸಾಂಬಾರು ಪುಡಿ ಹಾಕಿದ್ದೀನಿ, ಹುಣ್ಸೆಹಣ್ಣು ಹಾಕಿದ್ದೀನಿ. ನೋಡಿ, ರುಬ್ಬಕ್ಕೆ ಇವಾಗ ಸ್ವಲ್ಪ ನೀರು ಹಾಕಿದ್ದೀನಿ. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ, ರುಬ್ಬೋಣ. ನೋಡಿ, ಮಸಾಲೆ ರೆಡಿ ಆಗಿದೆ. ಅಲಸಂದಿ ಕಾಳು ಹುಳಿಗೆ ಮಸಾಲೆ. ಆಲೂಗಡ್ಡೆ ಸಿಪ್ಪೆ ತೆಗೆದು ಕುಯ್ದಿದ್ದೀನಿ. ನೋಡಿ, ಇವಾಗ ಬದನೆಕಾಯಿ ಕುಯ್ತೇನೆ. ಆಲೂಗಡ್ಡೆ, ಬದನೆಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಇವಾಗ ಕುಕ್ಕರ್ಗೆ ಎಲ್ಲ ಹಾಕ್ತೇನೆ. ನೋಡಿ, ಅಲಸಂದಿ ಕಾಳು, ಬದನೆಕಾಯಿ, ಆಲೂಗಡ್ಡೆ ಹಾಕಿದ್ದೀನಿ. ಇವಾಗ ಮಸಾಲೆ ಹಾಕ್ತೇನೆ. ನೋಡಿ, ಇವಾಗ ಮಸಾಲೆ ಹಾಕಿದ್ದೀನಿ. ಇದಕ್ಕೆ ನೀರು ಹಾಕ್ತೀನಿ ಒಂದು 4 ಲೋಟ. ನೋಡಿ, ಇವಾಗ ಮಸಾಲೆ ಎಲ್ಲ ಹಾಕಿ ನೀರು ಹಾಕಿ ಚೆನ್ನಾಗಿ ತಿರುಗಿಸಿದ್ದೀನಿ. ಉಪ್ಪು ಹಾಕ್ಬೇಕು ಇವಾಗ ರುಚಿಗೆ. 1 ಟೇಬಲ್ ಸ್ಪೂನ್ ಉಪ್ಪು ಹಾಕಿ, ಉಪ್ಪು ಹಾಕಿದೆ. ಇವಾಗ ವಿಷಿಲ್ ಹಾಕಿ 5 ವಿಷಿಲ್ ಕೂಗ್ಸೋಣ. ವಿಷಿಲ್ ಹಾಕಿದ್ದೀನಿ, ಮುಚ್ಚಳ ಹಾಕಿದ್ದೀನಿ. ಇವಾಗ 5 ವಿಷಿಲ್ ಕೂಗಿದ ಮೇಲೆ ಸಾಂಬಾರ್ಗೆ ಒಗ್ಗರಣೆ ಹಾಕಿದ್ರೆ ಅಲಸಂದಿ ಕಾಳು ಹುಳಿ ರೆಡಿ. ಇಟ್ಟಿದ್ದೀನಿ. ಅಲಸಂದಿ ಕಾಳು ಹುಳಿಗೆ ಬಿಸಿ ಆಗಲಿ, ಎಣ್ಣೆ ಹಾಕ್ತೀನಿ. ನೋಡಿ, ಅಲಸಂದಿ ಕಾಳು ಹುಳಿಗೆ ಒಗ್ಗರಣೆ ಹಾಕೋಕ್ಕೆ ಪಾತ್ರೆ ಇಟ್ಟಿದ್ದೀನಿ. ಸೀರೆ ಹಾಕಿದ್ದೀನಿ. ಅದು ಚಿಟ ಚಿಟ ಅನ್ನಬೇಕು. ಆಮೇಲೆ ಕರಿಬೇವು ಹಾಕೋಣ. ಕರಿಬೇವು ಹಾಕಿದ್ದೀನಿ. ಸಾರು ಹಾಕೋಣ. ಕುಕ್ಕರಲ್ಲಿ ಮಾಡಿರೋ ಅಲಸಂದಿ ಕಾಳು ಹುಳಿ ಸಾಂಬಾರು ಒಗ್ಗರಣೆ ಕೊಡ್ತಾಯಿದ್ದೀನಿ. ನೋಡಿ, ಸಾಂಬಾರು ಆಗಿದೆ. ಹಾಕಿದಾಯಿತು. ಅಲಸಂದಿ ಕಾಳು ಸಾಂಬಾರು ರೆಡಿ ಆಗಿದೆ. ಒಗ್ಗರಣೆ ಹಾಕಿದ್ಮೇಲೆ ಸಾಂಬಾರು ಘಮ್ ಅಂತ ಇದೆ. ಅಲಸಂದಿ ಕಾಳು ಹುಳಿ ಅಥವಾ ಸಾಂಬಾರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you friends, bye, good night.